ವಿಜ್ಞಾನ ವಿಷಯದ ಪರೀಕ್ಷೆ ಮೂವತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೀತಾ ಇದೆ. ಸೊ ಈಗಾಗಲೇ ನಾನು ಒಂಬತ್ತು ಸೆಟ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಇದು ಹತ್ತನೇ ಸೆಟ್ನ ಕ್ವಶನ್ ಪೇಪರ್. ಒಂಬತ್ತು ಕ್ವಶನ್ ಪೇಪರ್ ಲಿಂಕನ್ನು ಹಾಕಿದ್ದೀನಿ. ನಿಮಗೆ ಒಂದು passing package P D F ಹಾಕಿದ್ದೀನಿ. ಸೊ ಅದು ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರ ಮಾಲಿಕೆ ಅಂತ ಇದೆ. ಅದನ್ನು ಡೌನ್ಲೋಡ್ ಮಾಡಿದರೆ ಸೊ ನೀವು ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಪ್ರತಿ ಪಾಠದಲ್ಲಿರ್ತಕ್ಕಂಥ ಕೇಳಿರ್ತಕ್ಕಂಥ ಕ್ವಶನ್ ಆನ್ಸರ್ ಇದಾವೆ. ಒಂದೆರಡು ಸರಿ ಅದನ್ನು ಕಣ್ಣು ಹಾಯಿಸ್ಕೊಡ್ರಿ, ಖಂಡಿತವಾಗಿ ಅದು ನಿಮಗೆ ಯೂಸ್ ಆಗ್ತದೆ. ಎಲ್ಲರೂ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿದರೆ ಸೊ ಇನ್ನೂ ಎರಡು ಕ್ವಶನ್ ಪೇಪರನ್ನು ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡೋಣ. ಇವುಗಳಲ್ಲಿ ಕಬ್ಬಿಣದ ಆಕ್ಸೈಡ್ ಅದಿರುವಂತೆ ಕೇಳಿದರೆ F E three O four ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ರಾಸಾಯನಿಕ ಸಮೀಕರಣವನ್ನು ಬರೆಯುವ ಅತ್ಯಂತ ಸೂಕ್ತ ಮತ್ತು ಸಂಕ್ಷಿಪ್ತ ಕ್ರಮ ಅಂತ ಕೇಳಿದ್ದಾರೆ. ನೋಡಿ, ರಾಸಾಯನಿಕಗಳು ಅನುಸೂತ್ರ ಮತ್ತು ಸಂಕೇತಗಳನ್ನು ಬಳಸಿ ಬರಿತೀವಿ. ಇವುಗಳಲ್ಲಿ ಸೂರ್ಯನ ಬೆಳಕಿನಿಂದ ನಡೆಯುವ ರಾಸಾಯನಿಕ ಕ್ರಿಯೆ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡಿ, ಅದರಲ್ಲಿ option C two A G B R two A G plus B R two ಅನ್ನೋದು ಸರಿ ಇದೆ. ಪ್ರಶ್ನೆ ನಾಲ್ಕು, ಮದ್ಯಪಾನ ಮಾಡಿ ವಾಹನ ಚಲಾಯಿಸುವ ಚಾಲಕರು ಅಪಘಾತಗಳನ್ನು ಮಾಡೋ ಸಂಭವನೀಯತೆ ಹೆಚ್ಚಾಗ್ತದೆ. ಈ ಸಂದರ್ಭದಲ್ಲಿ ನಿಷ್ಕ್ರಿಯಕ್ಕೊಳಗಾಗುವ ಮೆದುಳಿನ ಭಾಗ ಯಾವುದು ಅಂತ ಕೇಳಿದ್ದಾರೆ. ಅನುಮಸ್ತಿಷ್ಕ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಬೆಳಕಿನ ಪ್ರತಿಫಲನ ನಿಯಮ ಕೆಳಗೆ ಕೊಟ್ಟಿರುವ ಯಾವ ಪಾರದರ್ಶಕ ವಸ್ತುವಿಗೆ ಮಾತ್ರನೇ ಅನ್ವಯಿಸುತ್ತದೆ? ನೋಡಿ, ಯಾವುದೇ ಆಕಾರದಲ್ಲಿರುವ ಎಲ್ಲ ರೀತಿಯ ದರ್ಪಣಗಳಿಗೆ ಕೂಡ ಏನಾಗ್ತಾವಪ್ಪ ಅಂತಂದ್ರೆ ಎಸ್ ಬೆಳಕಿನ ಪ್ರತಿಫಲನ ನಿಯಮಗಳು ಅನ್ವಯ ಆಗ್ತಾವ. ಮಾನವನ ಉಸಿರಾಟವನ್ನು ನಿಯಂತ್ರಿಸುವ ಮೆದುಳಿನ ಭಾಗ ಕೇಳಿದರೆ medulla is the right answer. A ಪ್ರಣಾಳದಲ್ಲಿ vinegar, B B ಪ್ರಣಾಳದಲ್ಲಿ calcium hydroxide, C ಪ್ರಣಾಳದಲ್ಲಿ ನಿಂಬೆ ರಸ, ಡಿ ಪ್ರಣಾಳದಲ್ಲಿ ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಹೊಂದಿರೋ ಪ್ರಣಾಳಗಳು ಇದ್ದಾವೆ. ಒಂದು ತುಂಡು ನೀಲಿ ಲಿಟ್ಮಸ್ ಕಾಗದವನ್ನು ಹಾಕಿದಾಗ ಯಾವ ಬದಲಾವಣೆ ಆಗ್ತದೆ ಅಂತ ಕೇಳಿದ್ದಾರೆ. ಎದಲ್ಲಿ ಕೆಂಪು, ಬಿದಲ್ಲಿ ನೀಲಿ, ಸಿದಲ್ಲಿ ಕೆಂಪು, ಡಿದಲ್ಲಿ ನೀಲಿ. ಈ ಕೆಳಗಿನವುಗಳಲ್ಲಿ ಸೂರ್ಯನ ಶಕ್ತಿಯಿಂದ ಪಡೆಯಲಾಗದ ಶಕ್ತಿಯ ಆಕಾರ, ಪಡೆಯಲಾಗದ ಸೂರ್ಯನ ಶಕ್ತಿಯಿಂದ ಪಡೆಯಲಾಗದ ನ್ಯೂಕ್ಲಿಯರ್ ಶಕ್ತಿ. ವಿದ್ಯುತ್ ವಿಭವಾಂತರ ಅಳೆಯಲು ಬಳಸುವ ಸಾಧನ ವೋಲ್ಟಮೀಟರ್. ವರ್ಧನೆ ಎಂದರೇನು? ಮೋಸ್ಟ್ ಇಂಪಾರ್ಟೆಂಟ್, ಪ್ರತಿಬಿಂಬದ ಎತ್ತರ ಮತ್ತು ವಸ್ತುವಿನ ಎತ್ತರಗಳ ಅನುಪಾತ. ಕಣ್ಣಿನ ಕನಿಷ್ಠ ಮತ್ತು ಗರಿಷ್ಠ ದೂರ ಬಿಂದು, ಕಣ್ಣಿನ ಕನಿಷ್ಠ ದೂರ ಬಿಂದು ಇಪ್ಪತ್ತೈದು ಸೆಂಟಿಮೀಟರ್, ಗರಿಷ್ಠ ದೂರ ಬಿಂದು ಅನಂತ ದೂರದವರೆಗೆ. ಪ್ರಕ್ಷೇಪಕ ಕ್ರಿಯೆ ಎಂದರೆ ಏನು? ರಾಸಾಯನಿಕ ಕ್ರಿಯೆಯಲ್ಲಿ ಜಲ ವಿಲೀನಗೊಳ್ಳದ ಪ್ರಕ್ಷೇಪ ಉಂಟಾಗುವ ಕ್ರಿಯೆಗಳಿಗೆ ಪ್ರಕ್ಷೇಪಣ ಕ್ರಿಯೆ ಅಂತ ಕರಿತೀವಿ. N A two S O four plus B A C L two B A S O four plus two N A C L ಅನ್ನೋದು ಸರಿ ಉತ್ತರ. ಹದಿಮೂರನೇ ಪ್ರಶ್ನೆ, ಎಣ್ಣೆ ಮತ್ತು ಕೊಬ್ಬು ಹೊಂದಿದ ಆಹಾರ ಪದಾರ್ಥಗಳ ಮೂಲಕ ನೈಟ್ರೋಜನ್ ಹಾಯಿಸ್ತಾರೆ ಏಕೆ? ಎಣ್ಣೆ ಮತ್ತು ಕೊಬ್ಬು ಹೊಂದಿದ ಆಹಾರ ಪದಾರ್ಥಗಳು ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟುವ ಸಲುವಾಗಿ ಅವುಗಳ ಮೂಲಕ ನೈಟ್ರೋಜನ್ ಅನಿಲ ಹಾಸ್ತಾರೆ.
ಇನ್ನು ಉತ್ತಮ ವಿದ್ಯುತ್ ವಾಹಕ ಲೋಹಗಳನ್ನು ಹೆಸರಿಸಲಿಕ್ಕೆ ಕೇಳಿದರೆ ಬೆಳ್ಳಿ ಮತ್ತು ತಾಮ್ರ. ಮೆಂಡಲೀವ್ ಅವರ ಆವರ್ತಕ ಕೋಷ್ಟಕ ನಿಯಮ ಬರೀರಿ ಅಂತ ಕೇಳಿದರೆ ಧಾತುಗಳ ಗುಣಗಳು, ಅವುಗಳ ಪರಮಾಣು ರಾಶಿಯ ಆವರ್ತನೀಯ ಎಸ್ ಪುನರಾವರ್ತನೆಗಳು. ಮನುಷ್ಯರ ವಿಸರ್ಜನಾಂಗ ವ್ಯೂಹದ ಕ್ರಿಯಾತ್ಮಕ ಘಟಕ ನೆಫ್ರಾನ್. ಪರಾವರ್ತಿತ ಪ್ರತಿಕ್ರಿಯೆ ಎಂದರೇನು ಅಂತ ಪ್ರಶ್ನೆ ಇದೆ. ನೋಡಿ, ಇಲ್ಲಿ ಒಂದು ನಿರ್ದಿಷ್ಟ ಪ್ರಚೋದನೆಗೆ ವ್ಯಕ್ತವಾಗುವ ಯಾವುದೇ ಚಿಂತನೆಯನ್ನ ಒಳಗೊಳ್ಳದ ಹಠಾತ್ ಪ್ರತಿಕ್ರಿಯೆಗೆ ಪರಾವರ್ತಿತ ಪ್ರತಿಕ್ರಿಯೆ ಅಂತ ಕರಿತೀವಿ. ಇದು ಮೆದುಳು ಬಳ್ಳಿ ನಿಯಂತ್ರಣವನ್ನ ಮಾಡ್ತದೆ. ಇನ್ನು ಭಿನ್ನತೆ ಒಂದು ಪ್ರಭೇದಕ್ಕೆ ಉಪಯುಕ್ತ, ಆದರೆ ಒಂದು ಜೀವಿಗೆ ಅಗತ್ಯವಿಲ್ಲ ಏಕೆ? ನೋಡಿ, ಜೀವಿಗಳ ನಿಯಂತ್ರಣಕ್ಕೆ ಸಿಗದ ಕಾರಣಗಳಿಂದಾಗಿ ಆವಾಸಗಳು ಬದಲಾಗಬಹುದು. ಒಂದು ವೇಳೆ ಸಂತಾನೋತ್ಪತ್ತಿ ನಡೆಸೋ ಜೀವಿಗಳ ಸಮುದಾಯ ಒಂದು ನಿರ್ದಿಷ್ಟ ಆವಾಸಕ್ಕೆ ಹೊಂದಿಕೊಂಡಿದ್ದರೆ ಮತ್ತು ಒಂದು ವೇಳೆ ಆ ಆವಾಸ ತೀವ್ರತರವಾದ ಬದಲಾವಣೆಗೆ ಗುರಿಯಾದರೆ ಆ ಜೀವಿ ಸಮುದಾಯ ನಶಿಸಿ ಹೋಗ್ತದ. ಈ ಸಮುದಾಯದ ಕೆಲವು ಜೀವಿಗಳಲ್ಲಿ ವಿಭಿನ್ನ ಭಿನ್ನತೆಗಳು ಕಂಡು ಬಂದ್ರೆ ಅವುಗಳಿಗೆ ಬದುಕುಳಿಯುವ ಕೆಲವು ಅವಕಾಶಗಳು ಇದಾವ. ವಿದ್ಯುತ್ ರೋಧ ಅವಲಂಬಿಸಿರುವ ಅಂಶಗಳ್ಯಾವವು? ಗಣಿತೀಯ ರೂಪ ಬರೀರಿ. ನೋಡಿ, ವಿದ್ಯುತ್ ರೋಧ ಅವಲಂಬಿಸಿರುವ ಅಂಶಗಳು ವಾಹಕದ ಉದ್ದ, ವಾಹಕದ ಅಡ್ಡಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ, ವಾಹಕದ ತಾಪ. ಈ ವಿದ್ಯುತ್ ರೋಧವನ್ನ ಗಣಿತೀಯ ರೂಪದಲ್ಲಿ ಬರೆದಾಗ R is equal to V by I ಅಂತ ಬರ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿರಿ. ಇದು ಸಿಂಪಲ್ ಆಗಿರ್ತಕ್ಕಂಥ ಡಯಾಗ್ರಾಮ್ ಇತ್ತು. ಇನ್ನು ನರಕೋಶದ ರಚನೆ ಚಿತ್ರ, ಇದರಲ್ಲಿನೂ ಕೂಡ ಕೋಶ ಕೇಂದ್ರ, ಡೆಂಡ್ರೈಟ್, ಆಕ್ಸಾನ್, ನರತುದಿ, ಕೋಶಕಾಯ ಇರ್ತದೆ. ಇದು ಕೂಡ ನೀಟಾಗಿ ಬಿಡಿಸಬೇಕಿತ್ತು. ಇನ್ನು ವಸ್ತುವಿನ ಪೀನ ಮಸೂರದ ಎಫ್ ಒನ್ ಮತ್ತು ಟು ಎಫ್ ಒನ್ ಮಧ್ಯೆ ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ. ಪೀನ ಮಸೂರ ಎಫ್ ಒನ್ ಮತ್ತು ಟು ಎಫ್ ಒನ್ ನಡುವೆ, ಎಫ್ ಒನ್ ಇದೆ, ಟು ಎಫ್ ಒನ್ಗಳ ನಡುವೆ. ಓಕೆ, ಇಲ್ಲಿ ವಸ್ತುವನ್ನು ಇಟ್ಟಾಗ ಸೊ ಇದರ ರೇಖಾಚಿತ್ರವನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಡ್ರಾ ಮಾಡಬೇಕಿತ್ತು. ಯಾವ ಮಸೂರ ಇದೆ? ಪೀನ ಮಸೂರ, ಅದು ನೆನಪಿನಲ್ಲಿ ಇಟ್ಕೊಳ್ಬೇಕು. ತಾಯಿಯ ದೇಹದೊಳಗೆ ಭ್ರೂಣ ಹೇಗೆ ಪೋಷಣೆ ಪಡೀತದೆ? ಜರಾಯುವಿನ ಕಾರ್ಯ ಏನು? ನೋಡಿ, ಜರಾಯು ಎಂಬ ವಿಶೇಷ ರಚನೆ ಸಹಾಯದಿಂದ ಭ್ರೂಣ ತಾಯಿಯ ರಕ್ತದಿಂದ ಪೋಷಣೆ ಪಡೀತದೆ. ಈ ಜರಾಯುವಿನ ಕಾರ್ಯ ಅಂದ್ರೆ ತಾಯಿಯ ದೇಹದಿಂದ ಭ್ರೂಣಕ್ಕೆ ಆಹಾರ ಒದಗಿಸೋದು, ಅನಿಲ ವಿನಿಮಯಕ್ಕೆ ಸಹಾಯ, ಭ್ರೂಣದಲ್ಲಿ ಉತ್ಪತ್ತಿಯಾದ ತ್ಯಾಜ್ಯ ವಸ್ತು ಹೊರಹಾಕೋದು, ಭ್ರೂಣವನ್ನ ಗರ್ಭಾಶಯದ ಗೋಡೆಗೆ ಬಿಯ ಬಿಗಿಯಾಗಿ ಅಂಟಿಸ್ಲಿಕ್ಕೆ ಸಹಾಯ ಮಾಡ್ತದೆ. ಕಬ್ಬಿಣದ ಮೊಳೆಯನ್ನ ಮುಳುಗಿಸಿ ಬಿಟ್ಟಾಗ ತಾಮ್ರದ ಸಲ್ಫೇಟ್ ದ್ರಾವಣದ ಬಣ್ಣ ಬದಲಾಗುವುದು ಏಕೆ? ಏಕೆಂದರೆ ಈ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿ ಬಿದ್ದ ಕಬ್ಬಿಣದ ಮೊಳೆಯ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಪಟುವಾಗಿದ್ದು, ಕಡಿಮೆ ಕ್ರಿಯಾಪಟುವಾದ ತಾಮ್ರವನ್ನ ಅದರ ದ್ರಾವಣದಿಂದ ಸ್ಥಾನಪಲ್ಲಟಿಸುವುದರಿಂದ ದ್ರಾವಣದಲ್ಲಿನ ತಾಮ್ರದ ಅಣುಗಳ ಸಾಂದ್ರತೆ ಕಡಿಮೆಯಾಗಿ ಅದರ ಬಣ್ಣ ಬದಲಾಗ್ತದೆ. F E three plus C U S O four, F E S O four plus C U ಅನ್ನೋದು ರೈಟ್ ಆನ್ಸರ್. ಇನ್ನು ಟೆಂಡಲ್ ಪರಿಣಾಮ ಅಂದ್ರೆ ಏನು?
ನೋಡಿ, ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆ ವಿದ್ಯಮಾನವೇ ಟೆಂಡಲ್ ಪರಿಣಾಮ. ಅಂದ್ರೆ ಈ ಸಣ್ಣ ಗಾತ್ರದ ಕಣಗಳು ಕಡಿಮೆ ತರಂಗಾಂತರದ ಬೆಳಕನ್ನು ಚದುರಿಸ್ತದೆ, ದೊಡ್ಡ ಗಾತ್ರದ ಕಣಗಳು ಹೆಚ್ಚಿನ ತರಂಗಾಂತರದ ಬೆಳಕನ್ನು ಚದುರಿಸ್ತದೆ. ಇಪ್ಪತ್ತೈದು, ಸಮಾಂತರ ಕ್ರಮದಲ್ಲಿರುವ ಮೂರು ರೋಧಕಗಳನ್ನು ಹೊಂದಿರುವ ವಿದ್ಯುನ್ ಮಂಡಲದ ಚಿತ್ರ ಬರೀರಿ. ಮಂಡಲದ ಒಟ್ಟು ರೋಧವನ್ನು ಸೂಚಿಸುವ ಸಮೀಕರಣವನ್ನು ಬರೀರಿ. ಇಲ್ಲಿ ಮೂರು ರೋಧಕಗಳು ಅಂದ್ರೆ R one, R two, R three ಬರ್ತವೆ. ಸೊ ಒಟ್ಟು ರೋಧ is equal to one by R P is equal to one by R one plus one by R two plus one by R three ಇರ್ತದೆ. ಸೊ ಇದು ಚಿತ್ರ ಇದೆ, ಸ್ವಲ್ಪ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಇಪ್ಪತ್ತಾರರಲ್ಲಿ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯ ಚಿತ್ರ. ಸೊ ಇಲ್ಲಿ ಡಯಾಗ್ರಾಮ್ ಕ್ಲಿಯರ್ ಬಂದಿಲ್ಲ, ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿದೆ. ಸೊ ಅದನ್ನು ಸಹಿತ ತಾವುಗಳು ನೋಡ್ಕೊಡ್ರಿ. ನಿಮ್ನ ದರ್ಪಣವನ್ನ ವಸ್ತುವಿನ ಸ್ಥಾನ ಎಫ್ ನಲ್ಲಿ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಬರೀರಿ. ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವವನ್ನ ಬರೀರಿ. ನಿಮ್ನ ದರ್ಪಣ ಇದೆ, ಎಫ್ ನಲ್ಲಿ ಇಟ್ಟಿದ್ದಾರೆ. ಓಕೆನಾ? ಎಫ್ ಇದೆ, ನಿಮ್ನ ದರ್ಪಣದಲ್ಲಿ ಇಟ್ಟಾಗ ಸ್ಥಾನ ಅನಂತ ದೂರ, ಗಾತ್ರ ಅತಿ ದೊಡ್ಡದಾದ, ಓಕೆ, ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ. ಇನ್ನು ಸಮೀಪ ದೃಷ್ಟಿ ಕಣ್ಣಿನ ದೂರಬಿಂದವನ್ನು ಸೂಚಿಸುವ ರೇಖಾಚಿತ್ರವನ್ನು ಬರೀರಿ. ಇದು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲದ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಯಾಗ್ರಾಮ್ನೇ ಇತ್ತು. ಇನ್ನು ರಾಸಾಯನಿಕ ಸಮೀಕರಣಗಳ ರೂಪಕ್ಕೆ ಪರಿವರ್ತಿಸಿ ಬರಿಬೇಕಿತ್ತು. ನೋಡಿ, ಹೈಡ್ರೋಜನ್ ಅನಿಲ ನೈಟ್ರೋಜನ್ ಅನಿಲದೊಂದಿಗೆ ಸೇರಿ ಅಮೋನಿಯಾ ಆಗ್ತದ. ಅದನ್ನ three H two plus N two two N H three. Hydrogen sulphide ಅನಿಲ ಗಾಳಿಯಲ್ಲಿ ಉರಿದು ನೀರು ಮತ್ತು ಸಲ್ಫೈಡ್ ಡೈಆಕ್ಸೈಡ್ ಉಂಟು ಮಾಡ್ತದ. Two H two S plus three O two, two H two O plus two S O two. ಇನ್ನು ಪೊಟ್ಯಾಸಿಯಂ ಲೋಹ ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಉತ್ಪತ್ತಿ ಮಾಡ್ತದೆ. Two K plus H two O, two K O H plus H two ಅನ್ನೋದು ಸರಿ ಉತ್ತರ. ಇನ್ನು ಒಬ್ಬ ಹಾಲು ಹಾಲು ಮಾರುವವನು ತಾಜಾ ಹಾಲಿಗೆ ಅತಿ ಅಲ್ಪ ಪ್ರಮಾಣದ ಅಡುಗೆ ಸೋಡಾ ಸೇರಿಸ್ತಾನೆ. ಅವನು ತಾಜಾ ಹಾಲಿಗೆ ಪಿ ಎಚ್ ಅನ್ನು ಆರರಿಂದ ಸ್ವಲ್ಪ ಕ್ಷಾರೀಯದ ಕಡೆಗೆ ಏಕೆ ಬದಲಾಯಿಸ್ತಾನೆ? ಈ ಹಾಲು ಮೊಸರಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದೇಕೆ? ನೋಡಿ, ಕ್ಷಾರೀಯದ ಕಡೆಗೆ ಬದಲಾಯಿಸೋದ್ರಿಂದ ಪ್ರತ್ಯಾಮ್ಲತೆಯಲ್ಲಿ ಹಾಲು ಬೇಗ ಮೊಸರು ಆಗೋದಿಲ್ಲ. ಈ ಹಾಲು ಮೊಸರಾಗಲು ಹೆಚ್ಚು ಸಮಯ ತೆಗೆದುಕೊಳ್ತದೆ, ಏಕೆಂದರೆ ಹಾಲಿನಲ್ಲಿರುವ ಪ್ರತ್ಯಾಮ್ಲ ಆಮ್ಲ ತಟಸ್ಥೀಕರಣಗೊಂಡು ಹೆಚ್ಚು ಸಮಯ ತಗೋತದೆ. ಇನ್ನು ಖನಿಜ, ಅದಿರು ಮತ್ತು ಮಡ್ಡಿ ಬಗ್ಗೆ ವ್ಯಾಖ್ಯೆಗಳನ್ನು ಬರಿಬೇಕಿತ್ತು. ಖನಿಜ ಅಂದ್ರೆ ಭೂತಗೋಟೆಯಲ್ಲಿ ದೊರೆಯುವ ನೈಸರ್ಗಿಕ ಧಾತು, ಅದಿರು ಅಂದ್ರೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಲೋಹ ದೊರೆಯುವ ಖನಿಜ, ಮಡ್ಡಿ ಅಂದ್ರೆ ಗಣಿಗಾರಿಕೆಯಲ್ಲಿ ದೊರೆತ ಅದಿರಿನೊಂದಿಗೆ ಇರುವ ಮಣ್ಣು, ಮರಳು ಇತ್ಯಾದಿ ಕಶ್ಮಲಗಳೇ ಮಡ್ಡಿ. ಮೂವತ್ತನೇ ಪ್ರಶ್ನೆ, ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಪ್ರತ್ಯೇಕಿಸುವುದು ಅಗತ್ಯವಾಗಿದೆ ಏಕೆ? ವಿವರಿಸಿರಿ. ಈ ಸ್ತನಿಗಳು ಮತ್ತು ಪಕ್ಷಿಗಳು ಹೆಚ್ಚು ಚಟುವಟಿಕೆಯಿಂದ ಇರಲು ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಬೇಕು. ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಕ್ತ ರಕ್ತ ಪ್ರತ್ಯೇಕಿಸುವುದು ಅಗತ್ಯವಾಗಿ ಆಗ್ತದೆ. ಇನ್ನು ಮನುಷ್ಯರಲ್ಲಿ ಸಾಗಾಣಿಕಾಯುವಾದ ಘಟಕಗಳನ್ನು ಕೇಳಿದ್ದಾರೆ. ಅಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ಹೃದಯ, ರಕ್ತ, ರಕ್ತನಾಳಗಳು, ಅವುಗಳ ಕಾರ್ಯವನ್ನು ನೀವು ಬರಿಬೇಕು.
ಹೃದಯ ರಕ್ತ ಪಂಪು ಮಾಡೋದು. ರಕ್ತ ಇದು ಒಂದು ದ್ರವರೂಪದ ಸಂಯೋಜಕ. ಕೆಂಪು ರಕ್ತಕಣ ಹಿಮೋಗ್ಲೋಬಿನ್ ಆಕ್ಸಿಜನ್ ಸಾಗಿಸ್ತದ. ರಕ್ತನಾಳ ರಕ್ತವನ್ನು ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ಸಾಗಿಸ್ತದೆ. ಕೆಲವು ಮಧುಮೇಹ ರೋಗಿಗಳಿಗೆ ಇನ್ಸುಲಿನ್ ಚುಚ್ಚುಮದ್ದನ್ನು ನೀಡುವ ಮೂಲಕ ಚಿಕಿತ್ಸೆ ನೀಡಲು ಕಾರಣ ಏನು? ಉತ್ತರ, ಇನ್ಸುಲಿನ್ ಮೇದೋಜೀರಕ ಗ್ರಂಥಿ ಮೂಲಕ ಉತ್ಪತ್ತಿಯಾಗುವ ಒಂದು ಹಾರ್ಮೋನು ಮತ್ತು ಇದು ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಿ ಸಹಾಯ ಮಾಡ್ತದೆ. ಒಂದು ವೇಳೆ ಇದು ಸರಿಯಾದ ಪ್ರಮಾಣದಲ್ಲಿ ಸ್ರವಿಕೆ ಆಗದೇ ಇದ್ದರೆ ರಕ್ತದಲ್ಲಿನ ಸಕ್ಕರೆಯ ಮಟ್ಟ ಹೆಚ್ಚಾಗಿ ಅನೇಕ ದುಷ್ಪರಿಣಾಮಗಳನ್ನು ಉಂಟು ಮಾಡ್ತದೆ. ಬೆಳಕಿನ ವಿಭಜನೆ ಎಂದರೇನು? ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯ ಚಿತ್ರ ಬರೀರಿ. ಬಿಳಿ ಬೆಳಕನ್ನ ಅಶ್ರಕದ ಮೂಲಕ ಹಾಯಿಸಿದಾಗ ಅದು ವಕ್ರೀಭವನ ಹೊಂದಿ ಏಳು ವಿಭಿನ್ನ ಬಣ್ಣಗಳ ಘಟಕಗಳಾಗಿ ವಿಭಜನೆ ಹೊಂದುವ ವಿದ್ಯಮಾನ, ಅದೇ ಬೆಳಕಿನ ವಿಭಜನೆ. ಸೊ ಇದು ಬಿಳಿ ಬಣ್ಣದ ರೋಹಿತ ಸಂಯ ರೋಹಿತದ ಪುನರ್ ಸಂಯೋಜನೆಯ ಚಿತ್ರ. ಈ ತರ ನೀವು ಡ್ರಾನ ಮಾಡಬೇಕಿತ್ತು. ಇನ್ನು ನಿಮ್ನ ಮತ್ತು ಪೀನ ದರ್ಪಣದ ಉಪಯೋಗಗಳು. ನಿಮ್ನ ದರ್ಪಣದ ಎರಡು ಉಪಯೋಗಗಳು, ಪೀನ ದರ್ಪಣದ ಎರಡು ಉಪಯೋಗಗಳು ನೀವು ಬೈಹಾರ್ಟ್ ಮಾಡಲೇಬೇಕು, ಅವುಗಳು ನಿಮಗೆ ಬಂದೇ ಬರ್ತವೆ ಎಕ್ಸಾಮಿನೇಷನಲ್ಲಿ. ಮಾನವನ ವಿಸರ್ಜನಾಂಗ ವ್ಯೂಹದ ಚಿತ್ರ, ಇದನ್ನು ಕೂಡ ಸ್ವಲ್ಪ ನೋಡ್ಕೊಳ್ರಿ. ಇನ್ನು ಸಮಾಂಗಿಗಳೆಂದರೇನು? ಬ್ಯೂಟೇನ್ನ ಎರಡು ರಚನಾ ಸಮಾಂಗಿಗಳನ್ನು ಬರಿಬೇಕಿತ್ತು. ಒಂದೇ ಅನುಸೂತ್ರ ಬೇರೆ ಬೇರೆ ರಚನಾ ವಿನ್ಯಾಸ ಹೊಂದ್ರೆ ಅಂತ ಅಂತಹ ಸಾವಯವ ಸಂಯುಕ್ತಗಳಿಗೆ ಸಮಾಂಗಿ ಅಂತೀವಿ. ಈ ವಿದ್ಯಮಾನವೇ ಸಮಾಂಗತೆ. ಸೊ ಇಲ್ಲಿ ಎನ್ ಬ್ಯೂಟೇನ್ ಇದೆ ಮತ್ತೆ ಐಸೋಬ್ಯೂಟೇನ್ ಇದೆ, ಇದು ನೋಡ್ಕೊಡ್ರಿ. ಇನ್ನು ಪ್ರೊಪೆನಾಲ್ನ ಅನುಸೂತ್ರ ಕೇಳಿದ್ದಾರೆ C three H seven O H. ಪ್ರೊಪೆನ್ಯಾಲ್ನ ಅನುಸೂತ್ರ ಕೇಳಿದ್ದಾರೆ C three H six O ಅಂತ ಇದೆ. ಇನ್ನು ಅನುರೂಪ ಶ್ರೇಣಿ ಅಂದರೇನು? ಎಥನೋಯಿಕ್ ಆಮ್ಲದ ರಚನಾ ವಿನ್ಯಾಸವನ್ನ ಬರೀರಿ. ನೋಡಿ, ಒಂದೇ ಕ್ರಿಯಾಗುಂಪು ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನ್ ಅನ್ನ ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತ ಸರಣಿಯೇ ಅನುರೂಪ ಶ್ರೇಣಿ. ಅಲ್ಲಿ ಎಥನೋಯಿಕ್ ಆಮ್ಲದ ರಚನಾ ವಿನ್ಯಾಸವನ್ನ ಈ ತರ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕಿತ್ತು. ಇನ್ನು ಕಾರ್ಬನ್ ಸಂಯುಕ್ತಗಳಿನ ಕ್ರಿಯಾಗುಂಪುಗಳನ್ನು ಹೆಸರಿಸಿ ಅವುಗಳ ಅನುಸೂತ್ರ ಬರೀರಿ. ಮೆಥನಾಲ್ನಲ್ಲಿ alcohol C H three O H, butanol aldehyde ಅನುಸೂತ್ರ C four H eight O. ವೈಜ್ಞಾನಿಕ ಕಾರಣ ಕೊಡಬೇಕು. ಎ ನೋಡಿ, ಸುರುಳಿಯ ಒಳಗೆ ಕಾಂತ ಸ್ಥಿರವಾಗಿದ್ದರೆ ವಿದ್ಯುತ್ ಪ್ರವಾಹ ಉತ್ಪಾದಿಸೋದಿಲ್ಲ. ಇಲ್ಲಿ ಸುರುಳಿ ಮತ್ತು ಕಾಂತದ ನಡುವೆ ಸಾಪೇಕ್ಷ ಚಲನೆ ಇಲ್ಲದೇ ಇರುವುದರಿಂದ ಕಾಂತಕ್ಷೇತ್ರ ಬದಲಾಗುವುದಿಲ್ಲ. ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಕಾರಣ, ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸಿದರೆ ಕಾಂತಸೂಜಿ ಎರಡೂ ದಿಕ್ಕುಗಳನ್ನು ನಿರ್ದೇಶಿಸಬೇಕು, ಆದರೆ ಇದು ಸಂಭವನೀಯ ಅಲ್ಲ. ಮೂರನೇದು, ವಿದ್ಯುತ್ ಪ್ರವಹಿಸಿದಾಗ ಸೊಲೆನಾಯ್ಡ್ನ ಕೇಂದ್ರದಲ್ಲಿ ಪ್ರತಿ ಬಿಂದುವಿನಲ್ಲೂ ಏಕರೂಪದ ಕಾಂತಕ್ಷೇತ್ರ ಹೊಂದಿರ್ತದೆ. ಕಾರಣ, ಸೊಲೆನಾಯ್ಡ್ನಲ್ಲಿ ಹಲವಾರು ಸುರುಳಿಗಳಿದ್ದು ಸುರುಳಿಯ ಕೇಂದ್ರ ಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ರೇಖೆಗಳಲ್ಲಿ ಆಗಿರ್ತದೆ. ಇನ್ನು ಕಾಂತಕ್ಷೇತ್ರದಲ್ಲಿ ವಿದ್ಯುತ್ ಪ್ರವಹಿಸುವ ವಾಹಕವನ್ನೇ ಇರಿಸಿ ಚಲಿಸ್ತದೆ. ಕಾರಣ, ಯಾಂತ್ರಿಕ ಬಲವನ್ನು ಅನುಭವಿಸಲು. ಒಂದು ಪ್ರಶ್ನೆ ಇದೆ, ಒಟ್ಟಾರೆಯಾಗಿ ಇಲ್ಲಿ ಸಂಗಮ ದೂರವನ್ನು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಸೊ ನೋಡಿ, ಕೊಟ್ಟ ಪ್ರಶ್ನೆಗಳಲ್ಲಿ ವಸ್ತುವಿನ ದೂರ ಮೈನಸ್ ಇಪ್ಪತ್ತೈದು ಸೆಂಟಿಮೀಟರ್ ಇದೆ, ಓಕೆನಾ. ಆಮೇಲೆ ಪ್ರತಿಬಿಂಬದ ದೂರ V is equal to one M, ಆದರೆ ಒನ್ ಥೌಸಂಡ್ ಎಮ್ ಅಂತ ಆಗ್ತದು.
ಸಂಗಮ ದೂರ ಎಫ್ ಕಂಡುಹಿಡಬೇಕು. ಮಸೂರದ ದೂರ ಕಂಡುಹಿಡಿತಕ್ಕಂಥ ಸೂತ್ರ one by V minus one by U is equal to one by F. ಎಲ್ಲ ದತ್ತಾಂಶಗಳನ್ನು ಹಾಕಿದಾಗ ಸೊ ಲಾಸ್ಟ್ ನಮಗೆ ಸಿಗೋದೇ zero point three three M M. ಅಂದರೆ ಈ zero point three three M M ಸಂಗಮ ದೂರವುಳ್ಳ ಪಿನ ಮಸೂರದಿಂದ ಈ ದೋಷವನ್ನೇ ನಾವು ಸರಿಪಡಿಸಬಹುದು. P is equal to one F F. So one by zero point three three M is equal to plus three zero diopter ಅಂತಕ್ಕಂಥದ್ದು ಬರ್ತದೆ. ಇನ್ನು ಲಾಸ್ಟ್ ಕ್ವಶನ್ ಫೈವ್ ಆರ್ಗಳ ಬಗ್ಗೆನೂ ಕೂಡ ನಿಮಗೆ ಕ್ವಶನ್ ಬರ್ಬೋದು. ಅಲ್ಲಿ ನಿರಾಕರಣೆ, ಮಿತ ಬಳಕೆ, ಮರುಬಳಕೆ, ಮರು ಉದ್ದೇಶ, ಮರುಚಕ್ರೀಕರಣ. ವೆರಿ ಸಿಂಪಲ್ ಅದ, ಅದನ್ನು ಸ್ವಲ್ಪ ನೋಡ್ಕೊಳ್ರಿ. ಎಕ್ಸಾಮಲ್ಲಿನೂ ಕೂಡ ಫೈವ್ ಆರ್ ಬಗ್ಗೆ ಬಂದರೆ ಬರ್ತದೆ. ಹೆಚ್ಚು ಲೈಕ್, ಹೆಚ್ಚು ಶೇರ್ ಮಾಡಿದರೆ ಇನ್ನೂ ಎರಡು ಪ್ರಶ್ನೆ ಪತ್ರಿಕೆಗಳನ್ನ ಕೊಡ್ತೀನಿ ಅಂತ ಹೇಳ್ತಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.